ಹಾಯ್, ಹಲೋ, ನಮಸ್ತೆ, ಎಂಚೊಲ್ಲರ್ ಮಾತೆರ್ಲ? ಎಂಕಲ್ನ ಇಲ್ಲಲ್ಪದಾರ್ ಕಾಂಡೆ ಕಾಂಡೆ ಬತ್ತದು ಒಂಜಿ ಲಾಂಬ್ದ ಪಸಂಬತ್ತೆರ್. ಉಂದು ಒವು ಲಾಂಬ್ ಅಂದ್ ಕೇಂಡ್ರೆ ದೊಡ್ಡಮಡ ಕೇನ್ಗ ಬಂದು ಎನ್ನ ಪಂಡ ಲಾಸ್ಟ್ ಟೈಮ್ ಅಗಲೆಗ್ ತಿಂತಿನದಾಗ ಅವು ಒಂಚೂರು food ಪಾಯ್ಸನ್ ಆದಿತ್ತು. ಅಂಚ ಒವು ಅಂದ್ ಕೇನ್ಗ ಅಂದ್ ದೊಡ್ಡಮಡ ಕೇಂಡ್ರೆ ಬತ್ತೆರ್. ಎಂಕುಲು ಪೋಯ ಅರ್ನೊಟ್ಟು ಎಂಕುಲು ಒಂಚೂರು ವೀಡಿಯೋ ಮಲ್ಪರೆ ಆಪುಂಡತ ಅಂದ್ ಎನ್ನದು ಯಾನ್ ಅರ್ನೊಟ್ಟು ಪೋಯೆ. ಪೋನಗಲೆ ಇಂಚಿತ್ತಿನ ಲಾಂಬ್ ಇತ್ತುಂಡು ಅಲ್ಪ. ಉಂದು ಪರೆಲ್ ಲಾಂಬ್ಗೆ ಉಂಡು ಪಂಡೆರ್. ಅಂಚ ಅವು ಪರೆಲ್ ಲಾಂಬೆ ದಾಲ ಬೇತೆ ಅತ್ತ್ ಪಂದ್ ದೊಡ್ಡಮಲ ಪಂಡೆರ್. ಅಂಚ ಅವೇನು ಗೆತ್ತೊಂದಿತ್ತೆರ್. ಮಸ್ತ್ ಇತ್ತುಜಿ, ಒಂತೆ ಇತ್ತಿನಿ. ಮೊಗಲಿಲ್ಲಡೆ ಗಾಯತ್ರಕ್ಕ ಪಂದ್ ಅವೇನು ಅರೆ ಆತಾತೆ ಕಿಂಜ ಮಸ್ತ್ ಮಲ್ಲ ಇಜ್ಜಿ. ಅವೇನು ಕೈಪ್ ಮಲ್ತುಂಡ ಲಾಯ್ಕ್ ಆಪುಂಡು ಪಂದ್ ಅವೇನು ಪೆಜ್ಜರೆ ಪೋಯ. ಕಾಂಡೆ ಎನ್ನ ತಿಂಡಿಲ ಆದಿತ್ತುಜಿ. ದಗನೆ ಬತ್ತದ ಬೊಕ ಆಫೀಸ್ ಪೋರೆಲ ಇತ್ತುಂಡು. ಅಂಚ ಅಮಸರ ಅಮಸರೊಡು ಪೋದು ಒಂಚೂರು ವೀಡಿಯೋ ಮಲ್ಪುಗ ಏನ ಪರೆಲ್ ಪಂಡ ಪಂಡ ಲಾಸ್ಟ್ ಟೈಮ್ ಅವ್ರು ಎಂಕಲೆಗ್ ಕೊರ್ದಿತ್ತೆರ್ ಇಲ್ಲಲ್ಪದಗುಲು. ಅವು ದೊಡ್ಡಮ್ಮ ಅತ್ತು ಪಂದ್ ಅರೆಗ್ ಮಸ್ತ್ ಪೋಡಿಗೆ. ಪಂಡ ಲಾಂಬ್ ಪನ್ನಿ ಸಾಸ್ ಕೈಟ್ ವಿಷತ ಲಾಂಬ್ಲ ಉಪ್ಪುಂಡು. ಒಂಜೊಂಜಿಗೆ ಲಾಂಬನ್ ತಿಂಡ ಐಟ್ ನಮ ಸೈಯರೆಲ ಸೈಪ, ಮಸ್ತ್ ಪಾಯ್ಸನ್ ಉಪ್ಪುಂಡು ಐಟ್. ಅಂಚಾದ್ ಎನ್ನ ದೊಡ್ಡಮ್ಮಗೊಂತೆ ಪೋಡಿಗೆ, ಅವು ಎಡ್ಡೆ ಇಜ್ಜಿಡ ಅಂಚ ಇಂಚ ಅಂದ್. ಆರ್ ನೆಲಟಿತ್ತಿನ ತುಯ್ಯೆರ್ಡ ಮಾತ್ರ, ಬೊಕ ಕೊಯ್ದು ಕಂತಿನ ಮಾತ ಆರ್ ಉಂದು ಮನ್ಪುಜೆರ್. ಅಂಚ ಬೊಕ ಉಂದು ಪರೆಲ್ ಲಾಂಬಂದೆ ಪಂಡೆರ್. ಅಂಚ ಅವೇನಿತ್ತೆ ಕೊಯ್ಯೊಂದುಲ್ಲೆರ್ ರಮೇಶಾಮ ಅಗಲ್ನಿಲ್ಲಡೆ, ರಮೇಶಾಮನ ಅಗಲಿಲ್ಲಡೆ.
ಅಲ್ಲ ಮೂಲ ಮೂರ್ತಿ ಅಲ್ಲ ಒಂದು ಭಾರಿ ಭಾರಿ ಮೂಲ.
ಮುಖ್ಯ ಮುಖ್ಯ ಪೆರ್ಗುಳ್ಳಾಮ್ ಸಿಕ್ಕು ಜೊತೆ ಅವು ತಿಕ್ಕಂಡ ಬಾರ್ಲಾಕಿ ಕೈಪ್.
ಹಾಂ
ಫುಲ್ಲು ಪೂ.
ಜೀತೆ.
ಅಂಚಿಪ್ಪಣ್ಣು.
ಏನೇನ್?
ಒಂಜಿ ಪುಡಾಯಿ ಮೆಗ್ಗೆ ಫಲ ಏಕಂತ ಕೊರ್ನಿಗೆ ಮೆಗ್ಗೆಡ ಕೈಪ್ ಮಲ್ಪರೆ.
ಹ್ಮ್ ಹ್ಮ್.
ಅವು ಕೈಪ್ ಜತ್ತದ ಕೈಪ್ ಮಲ್ತೆಗೆ.
ಉಂದು ಈ ಮರಣಿ ಐನ ಬೇತೆ ಕಂಡೆ ಪಂಡತ.
ಒಂದು ಏನು ಪನ್ಯನ್?
ಕಂತ್ ಕೊರ್ ಕೈಪ್ ಮಲ್ತೆಗೆ.
ಕೈಪ್ ಮಲ್ತೆಗೆ ಕೈಪ್ ಮಲ್ಪನಾಗ ಈತಾಂಡ್ಗೆ ಕೈಪ್ ಒಂಜಿ ಬುಡ ಇಲಾಂಬುದ ಈತ ಕೈಪಾಂಡ್ಗೆ.
ಹ್ಮ್.
ಐಕೆ ಯಾನ್ ಆತಗಂತ ಕೊರ್ತೆ ಈತೆ ನಾನು ಬಂದು ಮೆಗ್ಗ್ಯಾಗ ಒಂಜಿ ಪೆಟ್ಟು ವಾಡಿಗೆ ಮಂಡಿ.
ಹ್ಮ್.
ಮೆಗ್ಗೆ ತಾಯ್ತಿ.
ಹ್ಮ್.
ಅವು ಇತ್ತೆ ಉಪ್ಪು ಪೋಪ ಬಗ್ಗ ಪಾಪ ಮೆಗ್ಗೆ ಪಾಪ ಅನ್ಪಿಂತೆ
ಹ್ಮ್ ಹ್ಮ್. ಹ್ಮ್. ಹ್ಮ್.
ಅಂದ್ ಪಕ್ಕಿ.
ಯಾನ್ ಅಲ್ತುರ್ದು ಬನ್ನಗ ನಮನ ಇಲ್ಲ ಸೈಡ್ ದಗಲ್ ಇಲ್ಲಡ್ ಪಾರಿಜಾತದ ಪೂ ಮಸ್ತ್ ಬೂರ್ದಿತ್ತು. ನಂಗೆ ತೂನಗ ಬಾರಿ ಖುಷಿ ಆವೊಂದಿತ್ತುಂಡು. ಅಂಚ ಐತಲ ಒಂಚೂರು ವೀಡಿಯೋ ಮನ್ಪುಗ ಅಂದ್ ಮಲ್ತಿನಿ. ತೂಲೆ ಏತ್ ಪೊರ್ಲು ಉಂಡು ತೂಲೆ, ಬಾರಿ ಲಾಯ್ಕಡೆ ಬೂರ್ದುಂಡು. ಇಡೀ ಜಾಲ್ ಫುಲ್ಲು ಪಾರಿಜಾತನೇ ಉಂಡು. ಉಂದೇ ಗಿಡ ಐತ ಪಾರಿಜಾತದ. ಎಂಕಲೆಗ್ ಲೈಟ್ ಒಂಚೂರು ಕೊರಿಯೆರ್, ಆತೆ ಸಿಕ್ಕುದಿನಿ ಒಂತೆ ಸಿಕ್ಕುದಿನಿ. ಅಕುಲು ಈತ ಆಪಿನ ತಗುಲ್ ದೀವೊಂಡೆರ್, ಬೊಕ ಈತ್ ಎಂಕಲೆ ಕೊರಿಯೆರ್. ದೊಡ್ಡಮ್ಮ ಪಸಂಬತ್ತಿನಿ, ದೊಡ್ಡಮ್ಮಗ್ ಮಲ್ಪುರೆ ಆಪುಜಿ ಪಂದ್ ಬೊಕ ನಿಕುಲೆ ಕೈಪ್ ಮಲ್ಪುಲೆ ಪಂದ್ ಕೊರಿಯೆರ್. ಅವೆನ್ ಮಾತ ಚಿಕ್ಕಮ್ಮ ಕ್ಲೀನ್ ಮಲ್ತುದು ಕೈಪ್ ಮಲ್ತ್ ದೀತೆರ್. ಐತ ಕ್ಲೀನ್ ಮಲ್ಪುನ ಮಾತ ಯಾನ್ ತೋಜಾಜಿ ಪಂಡ ಯಾನ್ ಇತ್ತಿಜಿ ಇಲ್ಲಡ್. ಅಂಚಾದ್ ಲಾಯ್ಕ್ ಆದಿತ್ತುಂಡು ಕೈಪು, ಕೈಪ್ ಮಾತ್ರ ಮಸ್ತ್ ಲಾಯ್ಕ್ ಆದಿತ್ತುಂಡು. ಒಂತೆನೆ ಇತ್ತಿನಿ ಅವು ದಾಲ ಇಜ್ಜಿ, ತಿಂಡ್ರೆ ಮಾತ್ರ ದಾಲ ತಿಕ್ಕುಜಿ, ಒಂಥರ ಪರಿಮಳ ಆತೆ, ಟೇಸ್ಟ್ ಇತ್ತುಂಡು ಮಾತ್ರ. ಯಾನ್ ಈ ವಿಡಿಯೋ ಇಡೆಗೆ ಎಂಡ್ ಮಲ್ಪುವೆ. ಯಾನ್ ಖಾಲಿ ನಿಗಲೆಗ್ ಒಂಜಿ ಪೆರ್ ಪರೆಲ್ಲಾಮ್ ಎಂಚ ಉಂಡು ಪಂದ್ ತೋಜ್ಪಾರೆಗೋಸ್ಕರ ಈ ವಿಡಿಯೋ ಮಲ್ತಿನಿ. Thank you so much.